Welcome back. ಇವತ್ತು ನನ್ನ ಮಕ್ಕಳಿಗೆ ಲಾಸ್ಟ್ ಡೇ ಸ್ಕೂಲು, ಅಂದರೆ ಎಕ್ಸಾಮ್ ಮುಗೀತು. ಈ ವರ್ಷದ ಎಕ್ಸಾಮ್ ಮುಗೀತು. ಅವ್ನಿಗೆ ಎಲ್ ಕೆ ಜಿ, ಇವನಿಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಮುಗ್ದಿದ್ದು ಖುಷೀಲಿ ನನ್ನ ಮಕ್ಕಳು ಫುಲ್ಲು ಖುಷಿ ಹೇಳ್ತಾನೆ ಇರ್ತಾರೆ, ಇವತ್ತಿಂದ ಸ್ಕೂಲಿಲ್ಲ, ಇವತ್ತಿಂದ ಸ್ಕೂಲಿಲ್ಲ ಅಂತ. ಇವತ್ತು ಹೋಳಿ ಹಬ್ಬ ಇತ್ತು. ಆದರೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೇ ನಾನು ಯಾವಾಗಲೂ ಬೆಳಗ್ಗೆನೇ ಹೋಳಿ ಆಡಿಸೇ ಕಳಿಸ್ತಿದ್ದೆ. ಆದರೆ ಬ ಸ್ಕೂಲ್ ಇತ್ತಲ್ವ, ಹಂಗಾಗಿ ಲೇಟ್ ಆಗುತ್ತೆ ಅಂತ ಹೋದೆ. ಬೆಳಗ್ಗೆ ಮಧ್ಯಾಹ್ನ ಬರೋಷ್ಟರಲ್ಲಿ ಒಂದೂವರೆ ಆಗಿತ್ತು. ಬಂದು ಊಟ ಮಾಡಿ ಮಲಗಿ ಮಕ್ಕಳು ಮತ್ತು ಯಾಕೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದಂತ ಹೇಳಲಿಲ್ಲ ಹೋಳಿ ಇದೆ ಅಂತ. ಹೇ ಅವ್ರಿಗೆ ಏನಾದರೂ ಹೇಳಿದ್ರೆ ಗೊತ್ತಾಗುತ್ತೆ, ಇಲ್ಲ ಯಾರಾದರೂ ಇದು ಮಾಡಿದ್ರೆ ಗೊತ್ತಾಗುತ್ತೆ, ಮಕ್ಕಳಲ್ವ. ಹಾಗಾಗಿ ಆಮೇಲೆ ಸಾಯಂಕಾಲ ಹೇಳಿದೆ ಹೋಳಿ ಇದೆ ಇವತ್ತು ಅಂತ. ಮಮ್ಮ ಇವಾಗಲೇ ಆಡ್ತೀವಿ ಅಂದರು. ಲೇಟ್ ಆಗುತ್ತೆ ಬೇಡ ಕಂದ ಅಂತ ಹೇಳಿ. ಇವತ್ತು ಹೆಂಗಿದ್ರು ಹೋಳಿ ಅಲ್ವಾ, ಸ್ಕೂ ಇದು ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದೆ. ಸರಿ ಹೋಗೋಣ ಅಂದರು. ನೋಡಿ ಹುಣ್ಣಿಮೆ ಚಂದ್ರ ಎಷ್ಟು ಚೆನ್ನಾಗಿ ಮಿನುಗ್ತಾ ಇದ್ದಾನೆ. ನಾವು ರೋಡಲ್ಲಿ ಹೋಗ್ತಾ ಇದ್ದೀವಿ, ಹುಣ್ಣಿಮೆ ಚಂದ್ರ ಮಿನುಗ್ತಾ ಇದ್ದಾನೆ. ನನ್ನ ಮಕ್ಕಳು ಕೂಡ ಮಿನುಗ್ತಾ ಇದ್ದಾರೆ. ಆದರೆ ಏನು ಮಾಡೋದು, ಸ್ಟ್ರೀಟ್ ಲೈಟ್ ಇಲ್ಲ, ಹಂಗಾಗಿ ಡಿಮ್ ಆಗಿಬಿಟ್ಟಿದ್ದಾರೆ. ಎಸಿನೇ ನಾವು ದೇವಸ್ಥಾನದ ಹತ್ರ ಬಂದು ಮಕ್ಕಳಿಗೆ ಫುಲ್ಲು ಖುಷಿ. ಯಾಕೆ ಅಂದರೆ ಹೇಳಿದ್ನಲ್ಲ ಮೊದಲೇ, ಸ್ಕೂಲು ಇಲ್ಲ ಇವತ್ತಿಂದ, ಸಮ್ಮರ್ ಹಾಲಿಡೇಸ್ ಅಂತ. ನನ್ನ ಮಗ ಹೇಳ್ತಿರ್ತಾನೆ ರಜಾ ಮಜಾ ಅಂತ. ಎಸ್ ದೇವಸ್ಥಾನದ ಹತ್ರ ಬಂದು ಆಲ್ರೆಡಿ ಒಳಗಡೆ ಮಮ್ಮ ಯಾರೂ ಇಲ್ಲ ಹಾಗೆ ಹಿಂಗೆ ಅಂತಿದ್ದ, ಒಳಗಡೆ ಎಲ್ಲ ಇರ್ತಾರೆ ಬಾಕಂದ ಹೋಗೋಣ ಅಂತ ಹೇಳಿ ಹೋದ. ನಮ್ಮ ಮಕ್ಳಿಗೆ ಗಣಪತಿ ದೇವಸ್ಥಾನಕ್ಕೆ ಹೋಗೋದೇ ಏನೋ ಒಂಥರ ಖುಷಿ. ಆಟ ಆಡ್ತಿರ್ತಾರೆ ಅಲ್ಲೆಲ್ಲ. ಈಗೆಲ್ಲ ಏನೇನೋ ಕನ್ಸ್ಟ್ರಕ್ಷನ್ ಮಾಡಿಸಿದ್ದಾರೆ, ಅಲ್ಲಿ ಕಂಬಿಗಳು ಹಾಕ್ಸಿದ್ದಾರೆ ಹೊಸ್ದಾಗಿ. ಅದು ಪಾಪ ಹಿರಿಯರಿಗೆ ಹತ್ತೋದಕ್ಕೆ ಮಾಡೋದಕ್ಕೆ ಎಲ್ಲ ಈಸಿ ಆಗುತ್ತೆ. ನಾನು ಎಷ್ಟೇ ಝೂಮ್ ಮಾಡಿದ್ರು ಆ ಲೈಟ್ ಬೆಳಕಿಗೆ ಸತ್ಯನಾರಾಯಣ ಸ್ವಾಮಿ ಕಾಣಿಸ್ತಿರ್ಲಿಲ್ಲ, ಫುಲ್ ಲೈಟ್ ಕಾಣಿಸ್ತಿತ್ತು. ಬಟ್ ನಾನು ಹೋಗೋಷ್ಟರಲ್ಲಿ ಪೂಜೆಗಳೆಲ್ಲ ಸ್ಟಾರ್ಟ್ ಆಗಿತ್ತು.
ಸೂತ ಪುರಾಣಿಕರು ಮತ್ತೆ ಹೇಳುತ್ತಿದ್ದಾರೆ, ಶೌನಕಾದಿ ಋಷಿಗಳಿರ, ನಾನು ನಿಮಗೆ ಎರಡನೇ ಸಲ ಇನ್ನೂ ಒಂದು ಇತಿಹಾಸವನ್ನು ಹೇಳುತ್ತೇನೆ. ಪೂರ್ವದಲ್ಲಿ ಅಂಗಧ್ವಜನೆಂಬ ಆದರೂ ಸಮಸ್ತ ಗೋಪಾಲಕರು ಸತ್ಯನಾರಾಯಣ ಪೂಜೆಯ ಪ್ರಸಾದ ರಾಜನಿಗೆ ನೀಡಲು ರಾಜನ ಪ್ರಸಾದ ಪರಿತ್ಯಾಗ ಮಾಡಿದ ಕಾರಣ ಅತ್ಯಾಕೃತವನ್ನು ಹೊಂದಿದನು. ಆ ರಾಜನ ನೂರು ಮಂದಿ ಮಕ್ಕಳು, ಧನ ಧಾನ್ಯ ಮೊದಲಾದ ಐಶ್ವರ್ಯವೆಲ್ಲವೂ ನಾಶವಾಯಿತು. ಆಗ ರಾಜನು ಸಕಲವೂ ಸಮನಾಯ ಪರಬ್ರಹ್ಮಣೆ ಪರಮಾತ್ಮನೇ ಸ್ವಾಹ. ಮಧ್ಯ ಮಧ್ಯಪಾನಿ ಕರ್ಮಣವೇದ ಸೇವಾ ಮಮ ಧಾರಯ. ಓಂ ಚನ್ನೋ ದೇವೀರವಿಷ್ಟಯ ಆಪೋ ಭವಂತು ಪೀತಯೇ ಶ್ರಯ್ಯೋರವಿಶ್ವವಂತು ನಃ. ಹರಿಃ ಓಂ ಸ್ವಸ್ತಿ. ಪಂಚಾಂಗಶ್ರವಣಪ್ರಿಯ ಪಂಚಾಂಗಶ್ರವಣ ಮಮ ಧಾರಯ. ತಿಥಿರ್ವಿಷ್ಣು ತಥಾ ವಾರೋ ನಕ್ಷತ್ರಂ ವಿಷ್ಣುರೇವ ಚ.
ಶ್ರೀ ಹರಿದ್ರಾ ಗಣಪತಯೇ ನಮಃ. ಓಂ ಶ್ರೀ ಹರಿದ್ರಾ ಗಣಪತಯೇ ನಮಃ. ಓಂ ಶ್ರೀ ಸತ್ಯನಾರಾಯಣ ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನಾ ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ. ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಾನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ.
ನನಗಂತೂ ಸತ್ಯನಾರಾಯಣ ಸ್ವಾಮಿ ಪೂಜೆನಲ್ಲಿ ಕಾಪಾಡು ಶ್ರೀ ಸತ್ಯನಾರಾಯಣ ಸಾಂಗ್ ಹೇಳಿದ್ರೇ ತೃಪ್ತಿ ಅನ್ಸೋದು. ಆವಾಗ ಎಲ್ಲರ ಜೊತೆ ಕೂತ್ಕೊಂಡು ಆ ಸಾಂಗ್ ಹೇಳಿದಾಗ ಆ ಮನಸ್ಸಿಗೆ ಎಷ್ಟು ಹಿತ ಅನಿಸುತ್ತೆ ಅಂದರೆ, ಅದರಲ್ಲಿರೋ ಆ ಲೈನ್ಗಳು ಕೂಡ ಅದೇ ರೀತಿಗೆ ಅಂತರ್ಗರ್ಭಿತವಾಗಿದೆ. ನಮ್ಮ ಜೀವನಕ್ಕೆ ತುಂಬ ರಿಲೇಟೆಡ್ ಆಗಿರುವಂತಹ ಲೈನ್ಗಳು ಸಾಂಗ್ ಅದು. ಪ್ರತಿ ಸಲ ಹಾಡಿದಾಗಲೂ ಏನೋ ಒಂಥರ ಖುಷಿ, ಏನೋ ಒಂಥರ ಹುಮ್ಮಸ್ಸು ಬರುತ್ತೆ. ಹೊರಗಡೆ ಬಂದು ತೀರ್ಥ ಪ್ರಸಾದ ತಗೊಂಡು ಇದ್ರ ಪ್ರಸಾದ ತಿಂದಾಗಲೇ ಇಲ್ಲಿಗೆ ನಮ್ಮ ಹುಣ್ಣಿಮೆ ಮುಗಿಯುತ್ತೆ. ಈ ಹೋಳಿ ಹುಣ್ಣಿಮೆ ತುಂಬ ಸ್ಪೆಷಲ್ ಆಗಿರುತ್ತೆ. ಆದರೆ ನನ್ನ ಮಕ್ಕಳು ನಾಳೆ ಹೋಳಿ ಆಡ್ತಾರೆ. ರಜೆ ಇತ್ತೆಲ್ಲ ಮಕ್ಕಳು ಕೂಡ ಖುಷಿ ಖುಷಿಯಾಗಿ ಆಡ್ಬೋದು ಅಂತ. ಇಷ್ಟು ನನ್ನ ಡೇ ವ್ಲಾಗ್ ಆಗಿತ್ತು. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಇಲ್ಲಿಗೆ ನಾವು ಮುಗಿಸ್ಕೊಂಡು thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.